ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ರಾಹುಲ್ ಶೇರಿಕಾರ್. ನಮ್ಮ ರಾಹುಲ್ ಶೇರಿಕಾರ್ ಯೂಟ್ಯೂಬ್ ಚಾನಲ್ಗೆ ತಮ್ಮ ಪ್ರೀತಿಯ ಸ್ವಾಗತ. ಪ್ರಮುಖವಾಗಿ ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ಹೇಳ್ತಾ ಇವತ್ತಿನ ವಿಶೇಷತೆ ಅಂತ ಬಂದಾಗ ಪ್ರಮುಖವಾಗಿ ಜೌಗು ತಾಣಗಳು ಅದಲ್ಲ, ಜೌಗು ತಾಣ ಅಥವಾ ಏನ್ ಗೊತ್ತೇನ್ರಿ, ರಾಮ್ಸಾರ್ ತಾಣಗಳ ಕುರಿತು ಒಂದಿಷ್ಟು ಮಾಹಿತಿ ನೋಡ ಬರೋದಲ್ಲ. ಪ್ರಮುಖ ಗೊತ್ತೇನ್ರಿ, ಜೌಗು ತಾಣಗಳು, ಜೌಗು ಏನ್ ಗೊತ್ತೇನ್ರಿ ತಾಣಗಳು. ನೋಡ್ರಿ, ಜೌಗು ತಾಣಗಳಂದ್ರೂ ಒಂದೇ, ರಾಮ್ಸಾರ್ ತಾಣಗಳಂದ್ರೂ ಒಂದೇ ಅದಲ್ವಾ? ಕನ್ಫ್ಯೂಸ್ ಆಗ್ಬಿಡ್ರಿ. ಜೌಗು ತಾಣ ಅಂದ್ರೂ ಒಂದೇ, ರಾಮ್ಸಾರ್ ತಾಣ ಅಂದ್ರೂ ಒಂದೇ ಅದಲ್ವಾ? ಇಂತ ಜೌಗು ತಾಣಗಳ ಅಥವಾ ರಾಮ್ಸಾರ್ ತಾಣ ಅಥವಾ ವೆಟ್ಲ್ಯಾಂಡ್ಸ್ ಗಳ ಕುರಿತು ಒಂದಿಷ್ಟು ಮಾಹಿತಿ ಇಂದಿನ ತರಗತಿ ನೋಡೋಣ ಬರ್ರಿ, ಅದಲ್ವಾ? ಈ ಪ್ರಮುಖ ಏನ್ ಗೊತ್ತೇನ್ರಿ, ಇತ್ತೀಚೆಗೆ ಸೇರ್ಪಡೆ ನಮ್ಮ ಭಾರತ ದೇಶದಾಗ ಏನ್ ಗೊತ್ತ, ಎರಡು ಏನ್ ಗೊತ್ತೇನ್ರಿ ಜೌಗು ತಾಣ ಸೇರ್ಪಡೆ ಅದು. ಹಾಗಿದ್ರ ಇತ್ತೀಚೆಗೆ ಯಾವ ಸೇರ್ಪಡೆ ಆದ್ ಗೊತ್ತೇನ್ರಿ? ಒಂದ್ ಗೊತ್ತಿರ್ಬೇಕು ಸರ್, 90ನೇ ಗೊತ್ತೇನ್ರಿ, 90ನೇ ಜೌಗು ತಾಣ ಇದೆ ಅಥವಾ ರಾಮ್ಸರ್ ತಾಣ. ಸರ್, 90ನೇ ಜೌಗು ತಾಣ ಯಾವ್ದ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಕಿಚನ್ ಅಂತಕ್ಕಂಥದ್ದು. ಈ ಕಿಚನ್ ಕಂಡ್ ಬರ್ತದ ಗೊತ್ತೇನ್ರಿ? ರಾಜಸ್ಥಾನದಾಗ ಕಂಡ್ ಬರ್ತದ ಗೊತ್ತಿರ್ಬೇಕು ಅದಲ್ವಾ? ಯಾವ ಸ್ಥಾನ ಗೊತ್ತೇನ್ರಿ? ರಾಜಸ್ಥಾನ ಅದಲ್ವಾ? ನಂತರ ರಾಜಸ್ಥಾನ ರಾಜಧಾನಿ ಗೊತ್ತ ಅನ್ಕೋತೇನೆ ಜೈಪುರ್ ಅದಲ್ವಾ? ಯಾಪುರ್, ಜೈಪುರ್. ಈ ರಾಜ್ಯಗಳ ಬಗ್ಗೆ ಸಪರೇಟ್ ಆಗಿ ಮಾಡೋಣ ಅಂತ, ಬಟ್ ಗೊತ್ತಿರ್ಲದಲ್ವಾ? ನೆಕ್ಸ್ಟ್ ಬಂದ ಗೊತ್ತೇನ್ರಿ? ನಂತರ 91ನೇ ಜೌಗು ತಾಣ ಯಾವ್ದಾಗ ಗೊತ್ತೇನ್ರಿ ಸರ್? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಮೇನಾರ್ ಅಂತಕ್ಕಂಥದ್ದು. ಈ ಮೇನಾರ್ ಜೌಗು ತಾಣ ಅಥವಾ ರಾಮ್ಸರ್ ತಾಣ ಎಲ್ ಕಂಡ್ ಬರುತ್ತೆ ಗೊತ್ತೇನ್ರಿ? ಇದೇ ರಾಜಸ್ಥಾನದಾಗ ಕಂಡ್ ಬರುತ್ತೆ ನೋಡಿ, ಗೊತ್ತಿರ್ಲಿ ಸರ್. ನೆಕ್ಸ್ಟ್ ಬಂದಾಗ ಜೌಗು ತಾಣ ರಾಮ್ಸರ್ ತಾಣ ಯಾಕೆ ಕರೀತಾರೆ ಗೊತ್ತೇನ್ರಿ? ಈ ಪ್ರಮುಖ ಗೊತ್ತೇನ್ರಿ, ಇವಾಗ ತೇವ ಪ್ರದೇಶ ಇರ್ತದಲ್ವಾ, ಏನಾಗಿರುತ್ತೆ ಒಂದು ಒಪ್ಪಂದ ಆಗಿರುತ್ತೆ ಆಕ್ಚುಲಿ. ನೋಡ್ರಿ, 1900 ಯಾವಾಗ ಗೊತ್ತೇನ್ರಿ ಸರ್? 1971 ಏನ್ ಗೊತ್ತೇನಿ, ಫೆಬ್ರವರಿ ಸರ್ 2ಕ್ಕೆ ಏನ್ ಗೊತ್ತೇ, ಫೆಬ್ರವರಿ 2ಕ್ಕ ಒಂದ್ ದೇಶ ಬರ್ತದ ನೋಡ್ರಿ ಸರ್. ಯಾವ ದೇಶ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಇರಾನ್ ದೇಶ ಅಂತಕ್ಕಂತ ಬರ್ತದಲ್ವಾ? ಇರಾನ್ ದೇಶ ಒಂದ್ ಸಮುದ್ರ ಬರ್ತದ, ಕ್ಯಾಸ್ಪಿಯನ್ ಸಮುದ್ರ ತೀರ. ಈ ಕ್ಯಾಸ್ಪಿಯನ್ ಸಮುದ್ರ ತೀರಕ್ಕೆ ಏನಾಗುತ್ತೆ ಗೊತ್ತೇನ್ರಿ? ಈ ಜೌಗು ಪ್ರದೇಶ ಇರ್ತದಲ್ವಾ, ಅಂದ್ರೆ ಸಂರಕ್ಷಣೆ ಮಾಡ್ಬೇಕು ಅಥವಾ ತೇವ ಪ್ರದೇಶ ಇರ್ತದ ನೋಡ್ರಿ, ಸಂರಕ್ಷಣೆ ಮಾಡ್ಬೇಕಂತ ಏನ್ ಮಾಡ್ತಾರೆ ಗೊತ್ತೇನ್ರಿ? ಒಪ್ಪಂದ ಮಾಡ್ಕೊತಾರ ಸರಿ. ಒಪ್ಪಂದ ಅಂತ ಬಂದಾಗ ಪ್ರಮುಖವಾಗಿ ಆ ಒಪ್ಪಂದ ಮಾಡ್ತಾರಲ್ವಾ ಸ್ಥಳ, ಆ ಸ್ಥಳದ ಹೆಸರು ಗೊತ್ತೇನ್? ರಾಮ್ಸರ್ ಅಂತಕ್ಕಂಥದ್ದು. ಹೀಗಾಗಿ ನೋಡ್ರಿ, ಇದಕ್ಕ ಜೌಗು ಒಪ್ಪಂದ ಅಥವಾ ರಾಮ್ಸರ್ ಒಪ್ಪಂದ ಅಂತ ಕರೀತಾರೆ. ಕ್ವಶನ್ ಕೇಳ್ಬೋದು, ಜೌಗು ಒಪ್ಪಂದ ಅಥವಾ ರಾಮ್ಸರ್ ಒಪ್ಪಂದವಾದ ವರ್ಷ ಗೊತ್ತೇನ್? 1971 ಫೆಬ್ರವರಿ 2. ಎಲ್ಲಿ ಮಾಡ್ತಾರೆ ಗೊತ್ತೇನ್ರಿ? ಇರಾನ್ ದೇಶದ ಕ್ಯಾಸ್ಪಿಯನ್ ಸಮುದ್ರ ತೀರಕ್ಕೆ ಮಾಡ್ತಾರ ಅಂತ ಗೊತ್ತಿರ್ಬೇಕಾದಂದ್ರ ಜೌಗು ಪ್ರದೇಶ ಸಂರಕ್ಷಣೆ ಮಾಡ್ಬೇಕಂತ ಮಾಡ್ತಾರೆ ಸರ್. ನೋಡ್ರಿ, ಇದೇ ಸೈ ನೆನಪಿಗೆ ನೋಡ್ರಿ, ಒಪ್ಪಂದ ಗೊತ್ತಲ್ವಾ? ಈಗ ಒಪ್ಪಂದವಾದ ಸೈ ನೆನಪಿಗೆ ಗೊತ್ತಿರಿ, ಪ್ರತಿ ವರ್ಷ ಸರ್ ಫೆಬ್ರವರಿ ಗೊತ್ತೇನ್ರಿ 2ಕ್ಕ ಅದಲ್ವಾ? ಫೆಬ್ರವರಿ ಯಾವ ದಿನಾಚರಣೆ ಮಾಡ್ತಾರೆ ಗೊತ್ತೇನ್ರಿ ಸರ್? ವಿಶ್ವ ಏನ್ ಗೊತ್ತೇನ್ರಿ, ವಿಶ್ವ ಏನ್ ಗೊತ್ತೇನ್ರಿ ಜೋಗು ದಿನ ಅಥವಾ ಏನ್ ಗೊತ್ತೇನ್ರಿ ವರ್ಲ್ಡ್ ವೆಟ್ಲ್ಯಾಂಡ್ ಅಥವಾ ವಿಶ್ವ ರಾಮ್ಸಾರ್ ದಿನ ಅಂತಕ್ಕಂತ ಆಚರಣೆ ಮಾಡ್ತಾರೆ ನೋಡ್ರಿ ಸರ್. ನೋಡ್ರಿ, ಇಂಥ ಜೋಗು ದಿನ ಅಂತಕ್ಕಂಥ ಮೊದಲ ಬಾರಿಗೆ ಆಚರಣೆ ಮಾಡಿದ ವರ್ಷ ಯಾವ ಗೊತ್ತೇನ್ರಿ? 1997ಕ್ಕೆ ಏನ್ ಗೊತ್ತೇನ್ರಿ, ಮೊಟ್ಟ ಮೊದಲ ಬಾರಿಗೆ ವಿಶ್ವ ಜೋಗು ದಿನ ಅಂತಕ್ಕಂಥ ಆಚರಣೆ ಮಾಡ್ತಾರೆ ನೋಡಿ ಸರ್. ಗೊತ್ತಿರ್ಬೇಕು. ಇವಾಗ ಕರೆಂಟ್ ಅಫೇರ್ಸ್ ಕ್ವಶನ್ ಕೇಳ್ಬೋದು, ಪ್ರಚಲಿತ ಘಟನೆ ಅಂತ ಕರೀತಾರಲ್ವಾ? ಈ ಕರೆಂಟ್ ಅಫೇರ್ಸ್ ಕ್ವಶನ್ ಕೇಳ್ಬೋದು ಗೊತ್ತೇನ್ರಿ ಸರ್? 2025ರ ಏನ್ ಗೊತ್ತೇನ್ರಿ, 2025ರ 20 ಗೊತ್ತೇನ್ರಿ, ವಿಶ್ವ ಜೋಗು ದಿನ ಗೊತ್ತೇನ್ರಿ ಸರ್? ಥೀಮ್ ಅಥವಾ ದೈವ ವಾಕ್ಯ ಅಂತ ಕ್ವಶನ್ ಕೇಳ್ಬೋದು.
ಸರ್, ಥೀಮ್ ಅಥವಾ ಧ್ಯೇಯವಾಕ್ಯ ಅಂತ ಗೊತ್ತೇನ್ರಿ? ಸಿಂಪಲ್ ಗೊತ್ತಿರ್ಬೇಕು. ಏನ್ ಗೊತ್ತೇನ್ರಿ? ನಮ್ಮನ್ ಗೊತ್ತೇನ್ರಿ? ಸಾಮಾನ್ಯ, ನಮ್ಮನ್ ಗೊತ್ತೇನ್ರಿ? ಸಾಮಾನ್ಯ, ನಮ್ಮ ಸಾಮಾನ್ಯ ಏನ್ ಗೊತ್ತೇನ್ರಿ? ಭವಿಷ್ಯಕ್ಕಾಗಿ, ನಮ್ಮ ಸಾಮಾನ್ಯ ಏನ್ ಗೊತ್ತೇನ್ರಿ ಸರ್? ಭವಿಷ್ಯಕ್ಕಾಗಿ ಏನ್ ಗೊತ್ತೇನ್ರಿ? ಜೌಗು ಪ್ರದೇಶ ಅಥವಾ ರಾಮ್ಸಾರ್ ಪ್ರದೇಶ ಏನ್ ಗೊತ್ತೇನ್? ಜೌಗು ಪ್ರದೇಶ ಅಥವಾ ರಾಮ್ಸಾರ್ ಪ್ರದೇಶ ಏನ್ ಗೊತ್ತೇನ್ರಿ? ಸಂರಕ್ಷಿಸೋದು ಏನ್ ಗೊತ್ತೇನ್ರಿ? ಸಂರಕ್ಷಿಸುವುದು ಅಂತಕ್ಕಂತ ಏನ್ ಸಂರಕ್ಷಿಸುವುದು ಅಂತಕ್ಕಂತ ಏನ್ ಗೊತ್ತೇನ್ರಿ? ಥೀಮ್ ಅದ ನೋಡ್ರಿ, ಕ್ವಶನ್ ಕೇಳ್ಬೋದು ಸರ್. 2025ರ ವಿಶ್ವ ಜೌಗು ದಿನ ಥೀಮ್ ಏನ್ ಗೊತ್ತೇನ್ರಿ? ನಮ್ಮ ಸಾಮಾನ್ಯ ಭವಿಷ್ಯಕ್ಕಾಗಿ ಜೌಗು ಪ್ರದೇಶ ಏನ್ ಗೊತ್ತೇನ್ರಿ? ಸಂರಕ್ಷಣೆ ಮಾಡೋದು ಘೋಷವಾಕ್ಯ. ಸರ್ ನೋಡಿ, ಜೌಗು ತಾಣ ಐತಲ್ವಾ? ನೆಕ್ಸ್ಟ್ ಬಂದಾಗ ನೋಡಿ, ಕರೆಂಟ್ ಅಫೇರ್ಸ್ GK question ಕೇಳಿದ್ರೆ ಸ್ನೇಹಿತರೆ ಏನ್ ಗೊತ್ತೇನ್ರಿ? ಇಂತ ಏನ್ ಗೊತ್ತ ಜೌಗು ತಾಣ ಅಂತ ಕರೀತಾರಲ್ವಾ? <coughs> ನೋಡಿ, ಪ್ರಪಂಚದ ಮೊಟ್ಟ ಮೊದಲ ಜೌಗು ತಾಣ ಯಾವ್ದು ಗೊತ್ತೇನ್ರಿ? ನೋಡಿ, ಪ್ರಪಂಚದ ಏನ್ ಗೊತ್ತೇನ್ರಿ? ಪ್ರಪಂಚದ ಮೊಟ್ಟ ಮೊದಲ ಜೌಗು ತಾಣ ಅಂತ ಗೊತ್ತಿರ್ಬೇಕು. ಯಾವ್ದು ಗೊತ್ತೇನ್ರಿ ಸರ್? ಕೂಬರ್ಗ್. ಯಾವ ಬರ್ಗ್ ಗೊತ್ತೇನ್ರಿ? ಕೋಬರ್ಗ ಏನ್ ಗೊತ್ತೇನ್ರಿ? ಕೋಬರ್ಗ್ ಏನ್ ಗೊತ್ತೇನ್ರಿ? ಪರ್ಯಾಯ ಏನ್ ಗೊತ್ತೇನ್ರಿ? ಕೋಬರ್ಗ ಪರ್ಯಾಯ ಏನ್ ಗೊತ್ತೇನ್ರಿ? ಪರ್ಯಾಯ ದ್ವೀಪ ಅಂತಕ್ಕಂಥದ್ದು. ನೋಡಿ, ಪ್ರಪಂಚದ ಮೊಟ್ಟ ಮೊದಲ ಜೌಗುತಾಣ ಗೊತ್ತೇನ್ರಿ? ಕೂಬರ್ಗ್ ಪರ್ಯಾಯ ದ್ವೀಪ ಅಂತಕ್ಕಂಥದ್ದು. ಸರ್, ಎಲ್ಲಿ ಕಂಡ್ ಬರ್ತದ ಗೊತ್ತೇನ್ರಿ? ಯಾವ ದೇಶ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು. ಯಾವ ದೇಶ ಗೊತ್ತೇನ್ರಿ? ಆಸ್ಟ್ರೇಲಿಯಾದ ಕಂಡ್ ಬರ್ತಾ ನೋಡೋದಲ್ವಾ? ಗೊತ್ತಿರ್ಲಿ, ಹೌದಲ್ವಾ? ಮಾಸ್ತರ, ಪ್ರಪಂಚದ ಮೊಟ್ಟ ಮೊದಲ ಅಂತಿರಲ್ವಾ? ಯಾವ ವರ್ಷ ಗೊತ್ತೇನ್ರಿ? 1971ಕ್ಕೆ ಏನ್ ಗೊತ್ತ, 74ಕ್ಕೆ ಏನ್ ಗೊತ್ತೇನ್ರಿ? ನಮ್ಮ ಭಾರತ ಪ್ರಪಂಚದ ಮೊಟ್ಟ ಮೊದಲ ಜೌಗುತಾಣ ಕರೀತಾರೆ. ಸರಿ, ಆಸ್ಟ್ರೇಲಿಯಾ ಗೊತ್ತಿರ್ಬೇಕು. ಆಸ್ಟ್ರೇಲಿಯಾ ರಾಜಧಾನಿ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಕ್ಯಾನ್ಬೆರಾ ಅಂತಕ್ಕಂಥ ಕರೆನ್ಸಿ ಆಸ್ಟ್ರೇಲಿಯನ್ ಡಾಲರ್ ಅಂತಕ್ಕಂಥ. ನೋಡಿ, ಪ್ರಪಂಚದ ಮೊಟ್ಟ ಮೊದಲ ಐತಿ. ನೆಕ್ಸ್ಟ್ ನಮ್ಮ ಭಾರತ ಗೊತ್ತಿರ್ಬೇಕಲ್ವಾ? ನೋಡ್ರಿ, ನಮ್ಮ ಪ್ರೀತಿಯ ಭಾರತ ದೇಶದ ಮೊಟ್ಟ ಮೊದಲ ಜೌಗು ತಾಣ ಯಾವ್ದ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಎರಡು ಬರ್ತಾ ಸ್ನೇಹಿತರೆ ಗೊತ್ತಿರ್ಬೇಕು. ಒಂದು ಸರ್ ಚಿಲ್ಕಾ ಸರೋವರ ಅಂತಕ್ಕಂಥ ಒಂದ್ ಯಾವ್ದು ಗೊತ್ತೇನ್ರಿ? ಚಿಲ್ಕಾ ಸರೋವರ ಎಲ್ಲಿ ಕಂಡು ಬರುತ್ತೆ ಗೊತ್ತೇನ್ರಿ? ಒಡಿಸ್ಸಾ ರಾಜ್ಯ ಸ್ನೇಹಿತರೆ. ಭಾರತದ ಮೊಟ್ಟ ಮೊದಲ ಅಂತಿರಲ್ವಾ? ಯಾವ ವರ್ಷ ಗೊತ್ತೇನ್ರಿ? 1980 ಗೊತ್ತ ನೋಡಿ ಚಿಲ್ಕಾ ಸರೋವರ. ಮತ್ತೇನ್ ಗೊತ್ತ ಇನ್ನೊಂದ್ ಬರ್ತದ ಗೊತ್ತೇನ್ರಿ ಸರ್? ಕಿಯೋಲಾಡಿ ಅಂತಕ್ಕಂಥ ಬರ್ತಾನ ಗೊತ್ತೇನ್ರಿ? ಕಿಯೋಲಾಡಿ ಗೊತ್ತೇನ್ರಿ? ಜೌಗುತಾಣ ಅಂತಕ್ಕಂಥದ್ದು. ಇದೆಲ್ಲಿ ಕಂಡು ಬರುತ್ತೆ ಗೊತ್ತೇನ್ರಿ? ರಾಜಸ್ಥಾನ. ಸರ್ ನೋಡ್ರಿ, ಮೊದಲು ಚಿಲ್ಕಾ ಸರೋವರ ಅಂದ್ರೆ ಅದೇ ವರ್ಷ ಇರ್ತದಲ್ವಾ? ಆ 1981ಕ್ಕೆ ಒಂದು ಚಿಲ್ಕಾ ಸರೋವರ, ನಂತರ ಬಂದಾಗ ಯಾವ್ದು ಗೊತ್ತೇನ್ರಿ? ಕಿಯೋಲಾಡಿ ಅಂತಕ್ಕಂಥದ್ದು. ಯಾವ್ದು ಎರಡೇ ವರ್ಷ ಗೊತ್ತೇನ್ರಿ? 1981ಕ್ಕ ಈ ಕಿಯೋಲಾಡಿ ಕಂಡು ಬರೋದು ರಾಜಸ್ಥಾನ್, ಅದಲ್ವಾ? ನಂತರ ಬಂದ ಚಿಲ್ಕಾ ಸರೋವರ ಕಂಡು ಬರ್ತದೆ ಗೊತ್ತೇನ್ರಿ? ಒಡಿಸ್ಸಾ ರಾಜ್ಯ, ಅದಲ್ವಾ? ಗೊತ್ತಿರ್ಲಿಕ್ಕೆ ಕೇಳ್ತಿರ್ತಾರೆ ಎಕ್ಸಾಮ್ದಾಗ. ನೆಕ್ಸ್ಟ್ ಬಂದಾಗ ಚಿಲ್ಕಾ ಸರೋವರ ಗೊತ್ತೇನ? ಭಾರತ ದೇಶದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಅಂತ ಕರೀತಾರೆ ಅದಾ. ನೆಕ್ಸ್ಟ್ ಬಂದಾಗ ಈ ಭಾರತ್ ಪ್ರಪಂಚ ಇತ್ತು, ಭಾರತ ಇತ್ತು, ಕರ್ನಾಟಕ ಗೊತ್ತಿರ್ಬೇಕಲ್ವಾ? ನಮ್ಮ ನೋಡಿ, ಕರ್ನಾಟಕದ ಮೊಟ್ಟ ಮೊದಲ ಜೌಗುತಾಣ ಗೊತ್ತೇನ್ರಿ? ರಂಗನತಿಟ್ಟು. ರಂಗನತಿಟ್ಟು ಏನ್ ಗೊತ್ತೇನ್ರಿ? ಪಕ್ಷಿಧಾಮ ಅಂತಕ್ಕಂಥದ್ದು. ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಿ ಗೊತ್ತೇನ್ರಿ? ಮಂಡ್ಯದ ಕಂಡು ಬರ್ತದೆ. ಎಲ್ಲಿ ಗೊತ್ತೇನ್ರಿ? ಮಂಡ್ಯದ, ಹೌದಲ್ಲ?
ಕರ್ನಾಟಕ ಮೊದಲು ಅಂತೀರಿ ಯಾವ ವರ್ಷ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, 2022 ಸುಮಾರು ಸಲ ಕ್ವಶನ್ ಕೇರ್ ಎಕ್ಸಾಮ್. ಸರ್ ನೋಡ್, ಮತ್ತೇನ್ ಗೊತ್ತಿ? ರಂಗನತಿಟ್ಟು ಪಕ್ಷಿಗಳು ನೋಡೋದಕ್ಕ ಕರ್ನಾಟಕದ ಪಕ್ಷಿಗಳ ಕಾಶಿ ಅಂತ ಕರೀತಾರೆ. ಏನ್ರಿ? ಕರ್ನಾಟಕದ ಪಕ್ಷಿಗಳ ಕಾಶಿ. ಎಕ್ಸಾಮ್ ಕ್ವಶನ್ ಕೇಳ್ತಿರ್ತಾರೆ ನೋಡ್ರಿ, ಗೊತ್ತಿರ್ಲಿ. ನಂತರ ಇನ್ನೊಂದ್ ಗೊತ್ತಿರ್ಬೇಕು, ಪ್ರಪಂಚದ ಇತ್ತು, ಭಾರತ ಮೊದಲ ಇತ್ತು, ಕರ್ನಾಟಕ ಮೊದಲ ಇತ್ತು ಅಲ್ವಾ? ಈ ನಂತರ ಬಂದಾಗ ಏನ್ ಗೊತ್ತೇನ್ರಿ? ನಮ್ಮ ಪ್ರಪಂಚದ ಅಲ್ವಾ? ಸರಿ, ಪ್ರಪಂಚದ ಏನ್ ಗೊತ್ತೇನ್ರಿ? ಅತಿ ಹೆಚ್ಚು ಜೋಗು ತಾಣಗಳನ್ನು ಹೊಂದಿರುವ ದೇಶ ಯಾವ್ದು ಗೊತ್ತೇನ್ರಿ? ಪ್ರಪಂಚದಲ್ಲಿ ಅತಿ ಹೆಚ್ಚು ಜೋಗು ತಾಣಗಳನ್ನು ಹೊಂದಿರುವ ದೇಶ ಅದು ಗೊತ್ತೇನ್ರಿ? UK ಅಂತಕ್ಕಂತ ನೋಡ್ರಿ. ಎಷ್ಟು ಅಂತ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಎಷ್ಟು? 176 ನೋಡಿ ಗೊತ್ತಿರ್ಬೇಕು. ಪ್ರಪಂಚದಲ್ಲಿ ಅತಿ ಹೆಚ್ಚು ಜೋಗು ತಾಣ ಹೊಂದಿರೋ ದೇಶ UK ಅಥವಾ United Kingdom, Britain, London. London ರಾಜಧಾನಿ ಅದ ಅದಲ್ಲ, ಇಂಗ್ಲೆಂಡ್ ಅಂತ ಕರೀತಾರ. 176. ಸೆಕೆಂಡ್ ಯಾವ್ದು ಗೊತ್ತೇನ್ರಿ ಸರ್? ಮೆಕ್ಸಿಕೋ ಅಂತಕ್ಕಂತ ಬರ್ತಾವ ಗೊತ್ತೇನ್ರಿ? ಮೆಕ್ಸಿಕೋ ಅಂತಕ್ಕಂಥದ್ದು ಎಷ್ಟು ಗೊತ್ತೇನ್? 144 ನೋಡ್ರಿ. ನೆಕ್ಸ್ಟ್ ಬಂದಾಗ ಮೆಕ್ಸಿಕೋ ರಾಜಧಾನಿ ಮೆಕ್ಸಿಕೋ ಸಿಟಿ ಅಂತಕ್ಕಂಥ ಮೂರನೇ ಸ್ಥಾನದ ಗೊತ್ತೇನ್? ನಮ್ಮ ಪ್ರೀತಿ ಏನ್ ಗೊತ್ತೇನ್ರಿ? ಹೆಮ್ಮೆ ಭಾರತ ದೇಶದ ನೋಡ್ರಿ. ಎಷ್ಟು ಗೊತ್ತೇನ್? 90 ನೋಡಿ ಗೊತ್ತಿರಿ. ಪ್ರಪಂಚದಲ್ಲಿ ಅತಿ ಹೆಚ್ಚು UK ಅದ ರೀ ಪ್ರೆಸೆಂಟ್ 176 ಅದಾವ್ರಿ. ಭಾರತ ನಂತರ ಎರಡನೇ ಸ್ಥಾನ ಮೆಕ್ಸಿಕೋದ, ಎಷ್ಟು? 144. ಮೂರನೇ ಸ್ಥಾನ ನಮ್ಮ ಪ್ರೀತಿಯ ಭಾರತ ದೇಶ ಐತಿ. ಎಷ್ಟು ಗೊತ್ತ? 90 ನೋಡ್ರಿ, ಗೊತ್ತಿರ್ಲಿ. ಇದು ಪ್ರೆಸೆಂಟ್ ಅವ, ಮತ್ ಮುಂದೆ ಹೆಚ್ಚು ಅಪ್ಡೇಟ್ ಆಗ್ಬೋದ್ರಿ, ಅದಲ್ವಾ ಸರ್? ನಂತರ ಬಂದಾಗ ಏನ್ ಗೊತ್ತೇನ್ರಿ ಸರ್? ನಮ್ಮ ಭಾರತ ದೇಶದ ಅಲ್ವಾ, ನಮ್ಮ ಪ್ರೀತಿಯ ಭಾರತ ದೇಶದಲ್ಲಿ ಏನ್ ಗೊತ್ತೇನ್ರಿ? ಅತಿ ಹೆಚ್ಚು ಏನ್ ಗೊತ್ತೇನ್ರಿ? ಜೌಗು ತಾಣ ಹೊಂದಿರುವ ರಾಜ್ಯದ ಮುಂದೆ ಗೊತ್ತೇನ್ರಿ? ತಮಿಳ್ನಾಡು ನೋಡ್ರಿ, ಗೊತ್ತಿರೋ. ಶಾರ್ಟ್ ಕಟ್ ಟಿ ಅಂತ ಕರೀತಾರೆ. ತಮಿಳ್ನಾಡದಾಗ ಎಷ್ಟ ಗೊತ್ತೇನ್? ಸಿಂಪಲ್ ಆಗಿ ಗೊತ್ತಿರ್ಬೇಕು, 20. ತಮಿಳ್ನಾಡದಾಗ ಎಷ್ಟು ಗೊತ್ತೇನ್? 20 ಅವ ಸರ್. ನಂತರ ಬಂದಾಗ ಪ್ರಮುಖ ಗೊತ್ತಿರ್ಬೇಕು ಸರಿ, ಪ್ರಪಂಚದ ಅಲ್ವಾ, ಪ್ರಪಂಚದ ಅತಿ ದೊಡ್ಡ ಜೌಗುತಾಣ ಯಾವುದು ನೋಡು. ಪ್ರಪಂಚದ ಅತಿ ದೊಡ್ಡ ಜೌಗುತಾಣ ಅದು ಗೊತ್ತೇನ್? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಪೆಂಟ್ವಾಲ್ ಅಂತಕ್ಕಂತ ಬರುತ್ತೆ ನೋಡ್ರಿ. ಈ ಪೆಂಟ್ವಾಲ್ ಅಂತಕ್ಕಂತ ಎಲ್ಲಿ ಬರುತ್ತೆ ಗೊತ್ತೇನ್? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಎಲ್ಲಿ ಬರುತ್ತೆ ಗೊತ್ತೇನ್? ಬ್ರೆಜಿಲ್ ದೇಶದ ಕಂಡು ಬರ್ತಂತ ಗೊತ್ತಿರ್ಬೇಕು. ಸರಿ, ಬ್ರೆಜಿಲ್ ಅದಲ್ವಾ, ಬ್ರೆಜಿಲ್ ರಾಜಧಾನಿ ಗೊತ್ತೇನ್? ಬ್ರೆಜಿಲಿಯಾ. ಕರೆನ್ಸಿ ನೈಜ್ ಅಂತಕ್ಕಂಥದ್ದು. ಪ್ರಪಂಚದ ದೊಡ್ಡ ಇದನ್ನ ಪ್ರಪಂಚದ ಅತಿ ಚಿಕ್ಕ ಜೌಗುತಾಣ ಗೊತ್ತೇನ್ರಿ? ಪೀಪಾ ಅಂತಕ್ಕಂಥದ್ದು ಎಲ್ಲಿ ಕಂಡ್ ಬರ್ತದೆ ಗೊತ್ತೇನ್ರಿ? ಯಾವ ದೇಶ ಗೊತ್ತೇನ್? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಜೋರ್ಡನ್ ಅಂತಕ್ಕಂಥ ದೇಶದ ಕಂಡ್ ಬರ್ತದೆ ನೋಡಿ, ಗೊತ್ತಿರ್ಲಿ. ಸೊ ನೆಕ್ಸ್ಟ್ ಬಂದಾಗ ನಮ್ಮ ಪ್ರೀತಿಯ ಭಾರತ ದೇಶದ ಅತಿ ದೊಡ್ಡ ಜೌಗುತಾಣ ರೀ. ನೋಡ್ರಿ, ನಮ್ಮ ಪ್ರೀತಿಯ ಭಾರತ ದೇಶದ ಅತಿ ದೊಡ್ಡ ಜೌಗುತಾಣ ಗೊತ್ತೇನ್? ಸುಂದರ್ ಬನ್ಸ್ ರೀ. ಯಾವ ಬನ್ಸ್ ಅದ ಗೊತ್ತೇನ್ರಿ? ಸುಂದರ್ ಬನ್ಸ್ ಅಂತಕ್ಕಂತ ನೋಡ್ರಿ. ಎಲ್ಲಿ ಕಂಡ್ ಬರ್ತದೆ ಗೊತ್ತೇನ್ರಿ? ಪಶ್ಚಿಮ ಬಂಗಾಳ. ಯಾವ ಬಂಗಾಳ? ಪಶ್ಚಿಮ ಬಂಗಾಳ. ನಂತರ ನಮ್ಮ ಪ್ರೀತಿಯ ಭಾರತ ದೇಶದ ಅತಿ ಚಿಕ್ಕ ಜೋಗುತಾಣ ಗೊತ್ತೇನ್ರಿ? ರೇಣುಕಾ ವೆಟ್ಲ್ಯಾಂಡ್ ಅಂತಕ್ಕಂತ. ಏನ್ ಗೊತ್ತೇನ್ರಿ? ರೇಣುಕಾ ಏನ್ ಗೊತ್ತೇನ್ರಿ ಸರ್? ವೆಟ್ಲ್ಯಾಂಡ್ ಅಥವಾ ರೇಣುಕಾ ಏನ್ ಗೊತ್ತೇನ್ರಿ? ಜೋಗುತಾಣ ಅಂತಕ್ಕಂಥ ರೇಣುಕಾ ಜೋಗುತಾಣ ಎಲ್ಲಿ ಬರ್ತದೆ ಗೊತ್ತೇನ್? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಯಾವ ರಾಜ್ಯ ಗೊತ್ತೇನ್ರಿ? ಸಿಂಪಲ್ ಎಲ್ಪ ಬಂದಾಗ ಯಾವ ಗೊತ್ತೇನ್? ಹಿಮಾಚಲ ಪ್ರದೇಶ. ಶಾರ್ಟ್ ಕಟ್ HP ಕರೀತಾರೆ ನೋಡಿ, ಗೊತ್ತೇನ್ ಸರ್. ನಂತರ ಬಂದಾಗ ನಮ್ಮ ಪ್ರೀತಿಯ ಕರ್ನಾಟಕದಲ್ವಾ, ನಮ್ ಕರ್ನಾಟಕದ ಏನ್ ಗೊತ್ತೇನ್? ಜೌಗುತಾಣಗಳು ಕರ್ನಾಟಕದಾಗ ಎಷ್ಟ್ ಬರ್ತಾವ ಗೊತ್ತೇನ್? ನಾಲ್ಕು ಬರ್ತಾವ ನೋಡ್ರಿ. ವೆರಿ ವೆರಿ ಇಂಪಾರ್ಟೆಂಟ್ ಸರ್. ಒಂದಂತ ಗೊತ್ತದ ನಿಮ್ಗೆ, ಯಾವ ಗೊತ್ತೇ? ರಂಗನತಿಟ್ಟು ಪಕ್ಷಿಧಾಮ. ಯಾವ ಪಕ್ಷಿಧಾಮ ಗೊತ್ತೇ? ರಂಗನತಿಟ್ಟು. ರಂಗನತಿಟ್ಟು ಏನ್ ಗೊತ್ತೇನ್ರಿ? ಪಕ್ಷಿಧಾಮ ಅಂತಕ್ಕಂತ ನೋಡೋದಲ್ವಾ. ಪಕ್ಷಿಧಾಮ ಅಂತಕ್ಕಂಥದ್ದು ಎಲ್ಲಿ ಕಂಡ್ ಬರ್ತದೆ ಗೊತ್ತೇನ್ರಿ? ಮಂಡ್ಯದ ಕಂಡ್ ಬರ್ತಾ ಗೊತ್ತಿರ್ಬೇಕು ಅದಲ್ವಾ? ಸದ್ಯ ಗೊತ್ತಿರ್ಬೇಕು. ಪಕ್ಷಿಧಾಮ ಅಂತ ಬಂದಾಗ ಪಕ್ಷಿಗಳ ಮನುಷ್ಯರು ಗೊತ್ತೇನ್ರಿ? ಸಲೀಂ ಅಲಿ.
ಈ ಸಲೀಂ ಅಲಿ ಪಕ್ಷಿಧಾಮ ಎಲ್ಲಿ ಕಂಡು ಬರ್ತದೆ ಗೊತ್ತೇನ್? ಗೋವಾದಾಗ ಕಂಡು ಬರ್ತೈತಿ ಅದಲ್ವಾ? ಘಟಪ್ರಭಾ ಪಕ್ಷಿಧಾಮ ಕಂಡು ಬರೋದು ಎಲ್ಲಿ ಗೊತ್ತೇನ್ರಿ? ಖಾನಾಪುರ ಬೆಳಗಾವಿ, ಗುಡವಿ ಮಂಡ್ಯ ಕಂಡು ಬರೋದು ಶಿವಮೊಗ್ಗ, ಆದಿ ಚುಂಚನಗಿರಿ ಕಂಡು ಬರೋದು ಇಲ್ಲೇ ಮಂಡ್ಯ ನೋಡ್ರಿ. ಬಂಕಾಪುರ್ನೆಲ್ಲ ಕಂಡು ಬರೋದು ಹಾವೇರಿ, ಗಾನಾ ಪಕ್ಷಿಧಾಮ ಕಂಡು ಬರೋದು ಗೊತ್ತ ರಾಜಸ್ಥಾನ ಅದಲ್ವಾ? ಸುಲ್ತಾನ್ಪುರ್ ಪಕ್ಷಿಧಾಮ ಕಂಡು ಬರ್ತದೆ ಗೊತ್ತ ಹರಿಯಾಣ ಕಂಡು ಬರ್ತದೆ ನೋಡಿ. ಎಲ್ಲ ಕ್ವಶನ್ ಆಗ್ಯಾವ ನೋಡ್ರಿ ಅದಲ್ವಾ? ಸೊ ನಂತರ ಬಂದಾಗ ಎರಡನೇದಾವ್ ಬರ್ತದೆ ಗೊತ್ತೇನ್ರಿ? ಯಾವ್ದಪ್ಪ ಅಂದ್ರ ಅಂಕ ಸಮುದ್ರ ಅಂತಕ್ಕಂಥ ಕರ್ನಾಟಕ ಗೊತ್ತೇನ್ರಿ? ಅಂಕ ಏನ್ ಗೊತ್ತೇನ್ರಿ? ಸಮುದ್ರ ಅಂತಕ್ಕಂಥ ಅಂಕ ಸಮುದ್ರ, ಅಂಕ ಸಮುದ್ರ ನದಿ ಮುಖಜ ಭೂಮಿ ಅಂತಕ್ಕಂಥದ್ದು ಅದಲ್ವಾ? ಅಂಕ ಸಮುದ್ರ ಅಥವಾ ಪಕ್ಷಿ ಮೀಸಲು ಪ್ರದೇಶ ಅಂತ ಕರೀತಾರ್ರಿ. ಎಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ವಿಜಯನಗರ ಅದಲ್ವಾ? ಯಾವ ನಗರ ಗೊತ್ತೇನ್ರಿ? ವಿಜಯನಗರದ ಕಂಡು ಬರ್ತ ನೋಡಿ ಗೊತ್ತಿರ್ಲಿ. ಸರ್ ನೆಕ್ಸ್ಟ್ ಬಂದಾಗ ಮೂರನೇದು ಗೊತ್ತಿರ್ಬೇಕು, ಯಾವ್ದು ಗೊತ್ತೇನ್ರಿ? ಅಘನಾಶಿನಿ ಅಂತಕ್ಕಂಥದ್ದು. ಯಾನಾಶಿನಿ ಗೊತ್ತೇನ್ರಿ? ಅಘನಾಶಿನಿ ನದಿ ಭೂಕಜ ಭೂಮಿ ಅಂತಕ್ಕಂಥದ್ದು ಎಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಉತ್ತರ ಕನ್ನಡ. ಶಾರ್ಟ್ ಕಟ್ ನ UK ಅಂತ ಕರೀತಾರ, UK ಅಂದ್ರೆ ಉತ್ತರ ಕನ್ನಡ. ನಂತರ ನಾಲ್ಕನೇದು ಯಾವ್ದ ಗೊತ್ತೇನ್ರಿ? ನಾಲ್ಕನೇದು ಗೊತ್ತಿರ್ಬೇಕು ಗೊತ್ತೇನ್ರಿ? ಮಾಗಡಿ ಕೆರೆ ಅಂತಕ್ಕಂಥ. ಯಾ ಕೆರೆ ಗೊತ್ತೇನ್ರಿ ಸರ್? ಮಾಗಡಿ ಅಂತ ಗೊತ್ತೇನ್ರಿ? ಕೆರೆ ಅಂತಕ್ಕಂಥದ್ದು. ಈ ಮಾಗಡಿ ಕೆರೆ ಬರ್ತದೆ ಗೊತ್ತೇನ್ರಿ ಸರ್? ಗದಗ್ನ ಕಂಡು ಬರ್ತಂತ ನೋಡ್ರಿ, ಗೊತ್ತಿರ್ಬೇಕು ಅದಲ್ವಾ? ಸಿಂಪಲ್ ಆಗಿ ಕರ್ನಾಟಕದ ಪ್ರೆಸೆಂಟ್ ಎಷ್ಟು ನಾಲ್ಕು, ಇವಾಗ ನಾಲ್ಕಿವರೆ ಹೆಚ್ಚು ಯಾವ್ದು ಅಪ್ಡೇಟ್ ಆಗ್ಬೇಕು ಅದಕ್ಕೆ ಅದಲ್ವಾ? ಇರ್ಲಿ, ಬಟ್ ಜೌಗುತಾಣ ಗೊತ್ತಿರ್ಬೇಕು, ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರ ಇವಾಗ ಹಳ್ಳ ಇದು ಕೆರೆ ಇರ್ತಾವ ನೋಡ್ರಿ, ಆ ಪಕ್ಕಕ್ಕೆ ನಿಮ್ಗೆ ಸ್ವಲ್ಪ ನೀರ್ ನಿಂತಿರ್ತಾವ. ಅಂದ್ರೆ ಈ ಪ್ರಮುಖ ಜೌಗುತಾಣ ಗೊತ್ತೇನ್ರಿ? ಪಕ್ಷಿ ಮೀಸಲು ಪ್ರದೇಶ ಅಂತ ಅರ್ಥ ಅದಲ್ವಾ? ಗೊತ್ತಿರ್ಲಿ, ಕೇಳ್ತಿರ್ತಾರ ನೋಡ್ರಿ. ಇನ್ನೊಂದ್ರಿ ಸರಿ, ಜೌಗು ತಾಣದ ಗೊತ್ತೇನ್ ಪ್ರಕಾರಗಳು ಬರ್ತಾವ. ಸರಿ, ಜೌಗು ತಾಣದನ್ ಗೊತ್ತೇನ್ರಿ? ಪ್ರಕಾರಗಳು ನೋಡ್ರಿ, ಜೌಗು ತಾಣದ ಪ್ರಕಾರಗಳು ಎಷ್ಟು ಬರ್ತಾವ ಗೊತ್ತೇನ್? ಮೂರ್ ಬರ್ತಾವ ನೋಡ್ರಿ. ಜೌಗು ತಾಣದನ್ ಗೊತ್ತೇನ್? ಜೌಗು ತಾಣದನ್ ಗೊತ್ತೇನ್? ಜೌಗು ತಾಣದ ಸರ್ ಪ್ರಕಾರಗಳು ಅಂತಕ್ಕಂಥದ್ದು ಎಷ್ಟು ಬರ್ತಾವ ಗೊತ್ತೇನ್? ಮೂರು. ಒಂದ್ ಯಾವ್ದಪ್ಪ ಬಂದಾಗ ಯಾವ್ದು ಗೊತ್ತೇನ್ರಿ? ಒಳನಾಡಿನ ಗೊತ್ತೇನ್ರಿ? ಒಳನಾಡಿನ ಜೌಗು ಪ್ರದೇಶ ಅಂತಕ್ಕಂಥದ್ದು. ಇನ್ನೊಂದ್ ಯಾವ್ದ ಗೊತ್ತೇನ್ರಿ? ಅದಲ್ವಾ? ಇನ್ನೊಂದ್ ಯಾವ್ದಪ್ಪ ಬಂದಾಗ ಕರಾವಳಿ ಗೊತ್ತೇನ್ರಿ? ಕರಾವಳಿ ಸರ್ ಜೌಗು ಪ್ರದೇಶ ಅಂತಕ್ಕಂಥದ್ದು. ಮೂರನೇದು ಗೊತ್ತೇನ್ರಿ? ಮಾನವ ನಿರ್ಮಿತ. ಯಾವ ನಿರ್ಮಿತ ಗೊತ್ತೇನ್ರಿ ಸರ್? ಮಾನವನ್ ಗೊತ್ತೇನ್ರಿ? ನಿರ್ಮಿತ ಸರ್ ಜೌಗು ತಾಣ ಅಂತಕ್ಕಂಥ ನೋಡ್ ಗೊತ್ತಿರ್ಲಿ. ಈ ಜೌಗು ತಾಣ ಬಂದಾಗ ಜೌಗು ಒಪ್ಪಂದ ಗೊತ್ತಿರ್ಬೇಕು, ನಮ್ ಕರ್ನಾಟಕದ ಎಷ್ಟು ಅಂತ ಗೊತ್ತಿರ್ಬೇಕು. ವಿಶ್ವ ಜೌಗು ದಿನ ಅಂತಕ್ಕಂಥ ಯಾವಾಗ ಆಚರಣೆ ಮಾಡ್ತಾರೆ? February 2. Okay, thank you. ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Okay, thank you, thank you so much, bye.